Hi friends, welcome back to our YouTube channel Madhu simple life Kannada. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಸಖತ್ತಾಗಿದ್ದೀನಿ ನೋಡಿರಿ. ಫ್ರೆಂಡ್ಸ್, ಮೊನ್ನೆ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ, ನೀವೆಲ್ಲರೂ ನೋಡಿರ್ಬೋದು, ನೋಡಿರ್ತೀರಾ ಅಂತ ಅನ್ಕೋತೀನಿ. ಆ ವಿಡಿಯೋ ನೋಡಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಗೊತ್ತಾಗ್ತೈತಿ. ಮೊನ್ನೆ ನಾನು ಭೂಮಿ ಪೂಜೆ ಮಾಡಿದ್ವಿ ಅಂಥೇಳಿ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ. ನಮ್ಮ ಸೈಟ್ದು ಭೂಮಿ ಪೂಜೆ ಮಾಡಿದೆ, ಫಸ್ಟ್ ಪೂಜೆ ಆಯ್ತು ಅಂತ ಹೇಳಿದೆ. ಇವಾಗ ನೆಕ್ಸ್ಟ್ ನೋಡ್ರಿ ಪೂಜೆ, ಇವತ್ತು ಬೋರ್ವೆಲ್ ಹಾಕ್ಸಾಕತ್ತೀವಿ. ಈಗ ಬೋರ್ವೆಲ್ ಗಾಡಿ ಬರ್ತೈತಿ. ನೆಕ್ಸ್ಟ್ ಬೋರ್ವೆಲ್ ಗಾಡಿಗೆ ಪೂಜೆ ಮಾಡಿ ಬೋರನ್ನು ಹಾಕಿಸ್ಬೇಕು. ಇವತ್ತಿನ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಬೋರ್ವೆಲ್ ಪೂಜೆ ಮಾಡೋದಾಯಿತು, ಬೋರ್ ಹಾಕ್ಸೋದಾಯಿತು, ನೀರು ಎಷ್ಟು ಬಿತ್ತು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಅನ್ನ ಪೂರ್ಣ ನೋಡಿರಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಮತ್ತು ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಫ್ರೆಂಡ್ಸ್, ಇವತ್ತು ಮಾರ್ನಿಂಗಿಂದ ವೇಟ್ ಮಾಡಾಕತ್ತೀವಿ ನೋಡಿರಿ. ಫೋರ್ ಫೈವ್ ಡೇಸ್ ಆಯಿತು ಬೋರ್ವೆಲ್ ಗಾಡಿ ಬುಕ್ ಮಾಡಿ. ಆದರೂ ಕೂಡ ಇವತ್ತು ನಮ್ಮಲ್ಲೇ ಬರ್ತಾನಂತೇಳಿ ಮಾರ್ನಿಂಗ ಒಂದು ತೋಟಕ್ಕೆ ಹೋಗಿಬಿಟ್ಟಾರು. ಅರ್ಲಿ ಮಾರ್ನಿಂಗನ ಹೋಗ್ಯಾರು. ಮಧ್ಯಾಹ್ನವರೆಗೂ ಅಂದ್ರೆ ಅಲ್ಲಿದು ಮುಗಿತೈತಿ, ನಮ್ಮಲ್ಲಿ ಬರ್ಬೇಕು ಅನ್ಕೊಂಡು ಅವ್ರು ಹೋಗ್ಯಾರು. ಬಟ್ ಅಲ್ಲಿ ತೋಟದಲ್ಲಿ ನೀರು ಬೀಳಾರ್ದಕ್ಕೆ ಇನ್ನೂ ಜಾಸ್ತಿ ಜಾಸ್ತಿ ಆಗಿತಾ ಆಗಿತಾ ಟೈಮ್ ತೊಗೊಂಡ್ಬಿಟ್ಟೈತಿ. ಹಾಗಾಗಿ ಮಧ್ಯಾಹ್ನ ಬರ್ತಾನಂದವರು. ಈಗ ನೋಡಿರಿ ಸಾಯಂಕಾಲ ಫೈವ್ ತರ್ಟಿ ಆಗೈತಿ. ಇವಾಗ ಕಾಲ್ ಮಾಡ್ಯಾರೋ, ಬರ್ಲಿಕತ್ತೀವಿ ರೀ, ಅಲ್ಲಿದು ಮುಗೀತು ಬರ್ಲಿಕತ್ತೀವಿ ಅಂಥೇಳಿ. ಈಗ ನಾನು ಕೂಡ ರೆಡಿಯಾಗೀನಿ. ಪೂಜಾ ಸಾಮಾನು ಸ್ವಲ್ಪ ತೊಗೊಂಡು ಹೋಗಬೇಕು. ಯಜಮಾನ್ರು ಸೈಟಲ್ಲೇ ಹೋಗಿ ವೇಟ್ ಮಾಡಾಕತ್ತಾರ. ಅವ್ರಿಗೆ ಬೋರ್ವೆಲ್ ಗಾಡಿ ಅವರಿಗೆ ನಮ್ಮ ಸೈಟ್ ಗೊತ್ತಿರೋದಿಲ್ಲ ನೋಡಿರಿ, ಅವರಿಗೆ ವೇಟ್ ಮಾಡಾಕತ್ತಾರು. ಈಗ ನನಗೆ ನೀನು ಪೂಜಾ ಸಾಮಾನೆಲ್ಲ ತೊಗೊಂಡು ರೆಡಿಯಾಗಿ ಬಾ ಅಂತ ಹೇಳಿದರು. ನಾನು ಕೂಡ ಪೂಜಾ ಸಾಮಾನೆಲ್ಲನೂ ರೆಡಿ ಮಾಡ್ಕೊಂಡೀನಿ. ಬೋರ್ವೆಲ್ ಪೂಜೆಗೆ ಏನು ಭಾಳಷ್ಟು ಸಾಮಾನು ಇರೋದಿಲ್ಲ, ಸಿಂಪಲ್ಲಾಗಿ ಒಂದು ಪೂಜೆ ಇರ್ತೈತಿ. ಆದರೂ ಕೂಡ ಫಸ್ಟ್ ಟೈಮ್ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಪೂಜೆ ಮಾಡಿನ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ಹಾಗಂತೇಳಿ ಒಂದು ಪೂಜೆನ ಮಾಡಲೇಬೇಕು, ಎಲ್ಲರೂ ಮಾಡ್ತಾರೆ. ಪೂಜಾಕ್ಕೇನಿಲ್ಲ, ಒಂದು ಕಾಯಿ, ಪೂಜಾ ಸಾಮಾನು, ಕುಂಕುಮ, ಅರಿಶಿನ, ಊದ್ಬತ್ತಿ, ಕಡ್ಡಿ ಡಬ್ಬಿ, ಹೂವು, ಪಂಚಪರಾಳ ಇಷ್ಟೇ. ಇಷ್ಟನ್ನು ತೊಗೊಂಡು ಹೋಗಿ ಪೂಜೆ ಮಾಡ್ಬೇಕಂತ. ನನಗೂ ಗೊತ್ತಿಲ್ಲ. ಆಜು ಬಾಜು ಮನೆ ಕಟ್ಟೋರ್ದು, ಮನೆ ಎದುರುಗಡೆ ಕಟ್ಟೋರ್ದು ನೋಡ್ತಿರ್ತೀವಿ. ನಮ್ಮ ಮನೇಲಿ ಒಳಗಡೆ ನಿಂತ್ಕೊಂಡು ಕಿಟಕೀಲಿ ನೋಡ್ಕೊಂಡು ಏನೋ ಯಾವ ಥರ ಹಾಕ್ತಾರೋ, ಹೆಂಗೆ ಹಾಕ್ತಾರೋ ಒಂದು ಕ್ಯೂರಿಯಾಸಿಟಿ ಇರ್ತೈತೆ ನೋಡಿರಿ, ತಿಳ್ಕೊಬೇಕು ನೋಡಬೇಕು ಅಂತೇಳಿ. ಆಮೇಲೆ ಒಂದು ಟೂ ತ್ರೀ ಅವರ್ಸ್ ಬೋರ್ ಹಾಕ್ತಿರ್ತಾರೆ. ಸೌಂಡ್ ಹಾಕ್ತೀರಾನ ಮನೆ ಕೆಲಸ ಮಾಡ್ತಾ ಮಾಡ್ತಾ ನೋಡ್ತಿರ್ತೀವಿ. ಇವತ್ತು ನಮ್ಮ ಸೈಟಲ್ಲೇ ಬೋರ್ ಹಾಕೋದ್ರಿಂದ ನಾನು ಹೋಗಿ ಹತ್ತಿರದಿಂದ ನೋಡ್ಬೋದು ಅಂತ ಅಂದ್ಕೊಂಡು ಹೊರಟೀನಿ. ಆಮೇಲೆ ಇನ್ನೊಂದು, ಯಾವುದೇ ಪೂಜೆ ಮಾಡ್ಬೇಕಾದ್ರೂ ನಮ್ಮ ಯಜಮಾನ್ರು ಒಬ್ಬರೇ ಮಾಡೋದಿಲ್ಲ, ನನಗೂ ಬಾ ಅಂತ ಹೇಳ್ತಾರೆ. ಇಬ್ಬರು ಕೂಡಿನ ಮಾಡ್ತಿರ್ತೀವಿ. ಯಾವುದೇ ದೇವಸ್ಥಾನಕ್ಕೆ ಹೋಗಲಿ, ಏನೇ ಪೂಜೆ ಇರಲಿ, ಒಟ್ಟಿಗೆ ಸೇರಿನ ಮಾಡ್ತಿರ್ತೀವಿ. ಸ್ಟಾರ್ಟಿಂಗ್ ಏನೇನು ಪ್ರೊಸೀಜರ್ ಇರ್ತೈತೆ ಅಂಥೇಳಿ ನಾನು ನೋಡ್ಕೋಬೋದು. ನೋಡಬೇಕಂತ ಭಾಳಷ್ಟು ಕ್ಯೂರಿಯಾಸಿಟಿ ಐತಿ. ನೋಡಬೇಕು, ತಿಳ್ಕೊಬೇಕು. ಈಗ ದೂರಿಂದ ನೋಡೋದು ಬೇರೆ, ಸ್ಟಾರ್ಟಿಂಗ್ ಅದು ಯಾವ ರೀತಿ ಹೋಲ್ ಮಾಡ್ತೈತಿ, ಯಾವ ರೀತಿ ಒಳಗಡೆ ಹೋಗ್ತೈತಿ, ಏನೋ ಅಲ್ಲಿ ತೆಂಗಿನಕಾಯಿ ಇಟ್ಟು ಪೂಜೆ ಮಾಡಿದ ಮೇಲೆ ಆ ತೆಂಗಿನಕಾಯಿ ಮೇಲೆ ಬೋರ್ ಹಾಕ್ತಾರೋ, ಅದು ಒಳಗಡೆ ಹೋಗ್ತೈತಿ ಅಂತ ಹೇಳ್ತಾರೋ, ಅದೆಲ್ಲ ನೋಡ್ಬೇಕು ಅನ್ನೋದೊಂದು ಇದು ಐತಿ. ಎಷ್ಟು ಸಾಧ್ಯ ಆಗ್ತೈತಲ್ಲ ಅಷ್ಟು ನೋಡ್ತೀನಿ. ನನಗೆ ಸಾಧ್ಯ ಆದಷ್ಟು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬೋರ್ ಹಾಕ್ಸಿದ್ವಿ ಅಂದ್ರೆ ಮುಗೀತ್ರಿ. ಬೋರ್ ಹಾಕ್ಸಿದ್ವಿ ಅಂದ್ರೆ ಇನ್ನು ಮನೆ ಸ್ಟಾರ್ಟ್ ಆಗ್ತೈತ್ಲ ಅನ್ನೋದೊಂದು ಫುಲ್ ನನಗೆ ಖುಷಿ ಆಗಾಕತ್ತೈತಿ. ಎಷ್ಟು ದಿವ್ಸಕ್ಕೆ ಬರ್ತಾರೋ, ನೆಕ್ಸ್ಟ್ ಮುಹೂರ್ತಕ್ಕೆ ಬರ್ತಾರೋ ಅಂತೇಳಿ ಡೌಟ್ ಇತ್ತು. ಇವಾಗ ಫೈನಲಾಗಿ ಬರಾಕತ್ತಾರಂದ್ರೆ ಇನ್ನು ನಾವು ಬೋರ್ ಹಾಕಿಸ್ತೀವಿ ಅಂದ್ರೆ ಮನೆ ಕಟ್ಟಿಸ್ತೀವಲ್ಲ ಅನ್ನೋದೊಂದು ಫುಲ್ ಖುಷಿ ಐತೆ ನೋಡಿರಿ. ಆ ಒಂದು ಖುಷಿಯೊಳಗೆ ನಿಮ್ಮ ಜೊತೆ ಲಾಗ್ ಮಾಡಾಕ್ತೀನಿ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಯಾವಾಗಲೂ ನಿಮ್ಮ ಬ್ಲೆಸ್ಸಿಂಗ್ ನಮ್ಮ ಮೇಲೆ ಇರಲಿ. ನನ್ನ ವಿಡಿಯೋನ ತಪ್ಪದೇ ನೋಡ್ತಾ ಹೋಗ್ರಿ, ಪ್ರತಿಯೊಂದು ವಿಡಿಯೋನ ನೋಡ್ತಾ ಹೋಗ್ರಿ. ಮನೆ ಕನ್ಸ್ಟ್ರಕ್ಷನ್ದು ಯಾವ್ಯಾವ ರೀತಿ ಇರ್ತೈತೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಮ್ಮ ಮನೆದು ಪ್ಲ್ಯಾನ್ ಯಾವ ರೀತಿ ಐತೆ ಅಂಥೇಳಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪ್ಲ್ಯಾನ್ ಹಾಕಕ್ಕೆ ಕೊಟ್ಟಿವಿ, ಇನ್ನೂ ಪ್ಲ್ಯಾನ್ ಬಂದಿಲ್ಲ. ಆಲ್ರೆಡಿ ಹಾಕ್ಸಿದೆ, ಒಂದು ಮೂರು ಪ್ಲ್ಯಾನ್ ಹಾಕ್ಸಿದೆ. ಬಟ್ ಅದ್ರಾಗ ನನಗೇನೋ ಸ್ವಲ್ಪ ಸ್ವಲ್ಪ ಕರೆಕ್ಷನ್ ಇತ್ತು, ನನ್ಗದು ಲೈಕ್ ಆಗಲಿಲ್ಲ. ಕೆಲವೊಂದು ಕರೆಕ್ಷನ್ ಇದ್ದು ಕರೆಕ್ಷನ್ ಮಾಡಲಿಕ್ಕೆ ಕೊಡ್ಬೇಕು ಅಂದ್ಕೊಂಡೆ. ಮತ್ತು ಅವ್ರ ಇಂಜಿನಿಯರ್ ಬೇಡ, ಬೇರೆ ಇಂಜಿನಿಯರ್ ಕಡೆ ಹಾಕಿಸಿ ನೋಡೋಣ ಅಂಥೇಳಿ ಮತ್ತೆ ಬೇರೆ ಇಂಜಿನಿಯರಿಗೆ ಕೊಟ್ಟಿವಿ. ನಮಗೆ ಯಾವ ರೀತಿ ಬೇಕು ಏನು ಅಂಥೇಳಿ ಅವ್ರ ಮನೆಗೇನ ಕರೆದು ನನಗೆ ಯಾವ್ಯಾವ ರೀತಿ ಬೇಕು, ಎಲ್ಲೆಲ್ಲಿ ಏನೇನು ಇರಬೇಕು ಎಲ್ಲನೂ ಇಂಜಿನಿಯರ್ ಜೊತೆ ಶೇರ್ ಮಾಡಿಕೊಂಡು ನನಗೆ ಬೇಕಾದ ಥರ ಆಯಾ ಪ್ರಕಾರ ದಿಕ್ಕು ಸುದ್ದಾಗಿ ಇರುವಂಥ ಇರೋ ಥರ ಪ್ಲ್ಯಾನ್ ಹಾಕಿಕೊಡ್ರಿ ಅಂತ ಹೇಳೀನಿ. ನೋಡೋಣ, ಹಾಕಿ ಅಂಥೇಳಿ ಹೇಳ್ಯಾರು. ಅವ್ರು ಹಾಕಿ ಕೊಟ್ಮೇಲೆ ಆ ಪ್ಲ್ಯಾನ್ ಚಾರ್ಟ್ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ನೋಡ್ತಾಯಿರ್ರಿ.
ಸರಿ ದೂರ ಅವ್ರು ಬಂದಾರ. ಹಲೋ ಅವ್ರ, ನಾವು ರಮೇಶ್ ಪಾಣಿ ಅಂತ ರೀ. ಮೊನ್ನೆ ಬಂದಿದ್ರಲ್ಲ ಸ್ವಲ್ಪ. ಅದಕ್ಕೆ ಮಾಡಿ ಬಂದಿರಲಿ.
ಫ್ರೆಂಡ್ಸ್, ಇವಾಗ ಫೈನಲಿ ಪೂಜೆ ಮಾಡೋದು ಮುಗೀತು ನೋಡ್ರಿ. ಪೂಜೆ ಮಾಡೋದು ಮುಗಿದ ತಕ್ಷಣ ಬೋರನ್ನು ಹಾಕಲಿಕ್ಕೆ ಸ್ಟಾರ್ಟ್ ಮಾಡೋಕೆ ಇಲ್ಲಿ ನೋಡ್ರಿ, ಮೇಲಿನ ಪೈಪನ್ನು ತೆಂಗಿನಕಾಯಿ ಮೇಲೆ ಬಿಟ್ಟರು. ತೆಂಗಿನಕಾಯಿ ಆಲ್ರೆಡಿ ಒಡೀತು. ತೆಂಗಿನಕಾಯಿ ಮೇಲೆ ಕರೆಕ್ಟಾಗಿ ಬಿಡುವಾಗ ವಿಡಿಯೋ ಮಾಡಬೇಕಂತಿತ್ತು, ಬಟ್ ಸಪ್ತಕನ ಕೈಯಲ್ಲಿ ವಿಡಿಯೋ ಮಾಡಕ್ಕೆ ಕೊಟ್ಟಿದ್ದರಿಂದ ಅವ ನಾನು ಪೂಜೆ ಮಾಡೋದು ಮುಗೀತಂತೆ ವಿಡಿಯೋ ಸ್ಟಾಪ್ ಮಾಡಿದ. ನಾನು ಅದು ಬಿಟ್ಟ ತಕ್ಷಣ ನೋಡಿ ಅಪ್ಪಿ ಅದು ಮಾಡಲಿಲ್ಲ ಅಂದ ತಕ್ಷಣ ಮತ್ತೆ ಅವರು ಮಾಡ್ಕೊಳ್ಳಿ ಮೇಡಮ, ಇದೆಲ್ಲ ಮೆಮ್ರೇಬಲ್ ಅಂಥೇಳಿ ಮತ್ತೆ ಎತ್ತಿ ತೋರಿಸಿದ್ರು.
ಹ್ಞೂ ಈ ಕಡೆ ಹೊಳ್ ನಿಂದ್ರ.
ಆಮೇಲೆ ಇನ್ನೂ ನಮ್ಮ ಯಜಮಾನ್ರು ಮ ಸಪ್ತಕ ನಮಸ್ಕಾರ ಕೂಡ ಮಾಡಿರಲಿಲ್ಲ, ಸ್ವಲ್ಪ ವೇಟ್ ಮಾಡಿರಿ ಅಂದ ಕೂಡಲೇ ಅದೊಂದು ನನಗೆ ವಿಡಿಯೋವನ್ನು ಮಾಡಿಕೊಂಡೆ. ಅದು ನೇರವಾಗಿ ಭೂಮಿ ಒಳಗನ ಹೋಗ್ಬಿಡ್ತೈತೆ ತೆಂಗಿನಕಾಯಿ ಒಡೆದ. ಇಲ್ಲಿ ನೋಡಿರಿ, ಇವಾಗ ಬೋರ್ ಹಾಕಲಿಕ್ಕೆ ಎಲ್ಲನೂ ರೆಡಿ ಮಾಡ್ಕೊಳಕತ್ರು. ಇವು ಕೆಬ್ಬಣದ ಪೈಪ್ ಇರ್ತಾವೆ, ಅವ್ರ ಹತ್ರನೇ ಇರ್ತಾವೆ, ಅವರೇ ತೊಗೊಂಡು ಬಂದಿರ್ತಾರೆ. ಟ್ವೆಂಟಿ ಫೀಟಿನೂ ಒಂದು ಪೈಪ್ ಇರ್ತಾವೆ.
ರೀ ಚೀಲ ಬೇಕಂದ್ರಲ್ಲ
ಇದೇ ರೀತಿ ಅವರು ಸಾಕಷ್ಟು ಒಂದು ತೌಸಂಡ್ ಫೀಟ್ ಬೋರ್ ಹಾಕುವವರೆಗೂ ಸಾಕಾಗುವಷ್ಟು ಪೈಪನ್ನು ಗಾಡಿಯಲ್ಲಿ ಲೋಡ್ ಮಾಡ್ಕೊಂಡು ಬಂದಿರ್ತಾರೆ.
ರೀ, ತಟ್ ಬೇಕಂದ್ರಲ್ಲ ಅವ್ರ.
ಫಸ್ಟಿಗೆ ಒಂದು minimum three hundred feet bore ಹಾಕಿ ಹಾಕಿ ಹಾಕ್ತಿರ್ತಾರೆ ಎಲ್ಲರೂ, ಮಿನಿಮಮ್ ಆದರೂ ಅಷ್ಟು ಹಾಕ್ತಿರ್ತಾರೆ. ಅಷ್ಟು ಹಾಕಲಿಕ್ಕೆ ಒಂದು ಹದಿನೈದು ಪೈಪನ್ನು ಕೆಳಗಡೆ ಇಟ್ಕೊಂಡು ಎಲ್ಲನೂ ರೆಡಿ ಮಾಡ್ಕೋತಾರೆ. ಮುಂಚೆ ಹದಿನೈದು ಪೈಪನ್ನು ಕೆಳಗಡೆ ಇಟ್ಕೊಂಡ್ರಂದ್ರೆ ಟ್ವೆಂಟಿ ಫೀಟಿಗೆ ಒಂದು ಪೈಪ್ ಅಂದ್ರೆ ಹದಿನೈದು ಪೈಪ್ ಇಟ್ಕೊಂಡ್ರೆ ತ್ರೀ ಹಂಡ್ರೆಡ್ ಫೀಟ್ ಬೋರ್ ಹಾಕೋರಿಗೂ ಅವು ಸಾಕಾಗ್ತಾವೆ. ನೆಕ್ಸ್ಟ್ ಬೇಕಾದ್ರೆ ಮತ್ತೆ ತೊಗೋತಿರ್ತಾರೆ. ಇಲ್ಲಿ ನೀವು ನೋಡ್ತಿರ್ಬೋದು, ಇವಾಗ ಸ್ಟಾರ್ಟ್ ಆಯಿತು ಬೋರ್ ಹಾಕಲಿಕ್ಕೆ. ಹಾಗೆ ಅದು ಬೋರ್ ಪೈಪ್ ಇಳಿಸ್ತಿರ್ತಾರೆ, ಮತ್ತೆ ಒಂದು ಪೈಪ್ ಮೇಲ್ಗಡೆ ಏರಿಸ್ತಿರ್ತಾರೆ.
ಅಲ್ಲೇ ಎರಡು ಅಟ್ಯಾಚ್ಮೆಂಟ್ ಇರ್ತಾವೆ. ಒಂದು ರೆಡಿ ಮಾಡಿ ಈ ಕಡೆ ಇಟ್ಕೊಂಡಿರ್ತಾರೆ, ಒಂದು ಹಾಗೆ ಭೂಮಿಯಲ್ಲಿ ಇಳಿಸ್ತಿರ್ತಾರೆ. ಮತ್ತು ಇಲ್ಲಿ ಕೆಳಗಡೆ ಇದ್ದಂಥ ಪೈಪಿಗೆ ಸೀಲಿಂಗ್ ಹಾಕಿ ಅದನ್ನು ರೆಡಿ ಮಾಡ್ತಿರ್ತಾರೆ. ಈ ರೀತಿ ಪ್ರೊಸೀಜರ್ ಕಂಟಿನ್ಯೂಯಸ್ಲಿ ನಡೀತಾನೇ ಇರ್ತೈತಿ. ಅಲ್ಲಿ ಎರಡು ಪೈಪ ಮೇಲ್ಗಡೆ ಇರೋದ್ರಿಂದ ಅಲ್ಲೇ ಟರ್ನ್ ಮಾಡಿ ಒಂದಾದ ಕೂಡಲೇ ಒಂದು ಫಿಕ್ಸ್ ಮಾಡ್ತಿರ್ತಾರೆ. ಬೋರ್ ಹಾಕ್ಲಿಕ್ಕೆ ಆದ ಕೂಡಲೇ ನೋಡಿರಿ, ಭೂಮಿ ಒಳಗಿನ ಮಣ್ಣು ಡಸ್ಟು ಎಷ್ಟೊಂದು ಬರ್ತಿರ್ತೈತಿ. ಇದು ಸುಮಾರು ನೀರು ಬರುವವರೆಗೂ ಈ ಥರ ಮಣ್ಣು ಡಸ್ಟು ಬಂದೇ ಬರ್ತಿರ್ತೈತಿ. ಯಾವಾಗ ನೀರು ಬೀಳ್ತೈತಲ್ಲ ಆವಾಗ ಮಣ್ಣು ಸ್ವಲ್ಪ ಕಡಿಮೆ ಆಗ್ತೈತಿ. ಈಗ ನೋಡ್ರಿ, ಪೈಪನ್ನು ಮೇಲೆ ಏರಿಸ್ಲಿಕ್ಕತ್ತಾರು. ಇನ್ನು ನಮ್ಮ ಅದೃಷ್ಟ ಏನಂದ್ರೆ ಒಂದು ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಫೀಟಿಗೆನ ನಮ್ಮದು ನೀರು ಬಿತ್ತು. ಕೆಲವೊಬ್ಬರಿಗೆ ಹಂಡ್ರೆಡ್ ಫೀಟ್ ಒಳಗಡೆನ ನೀರು ಬೀಳ್ಬೋದು, ಕೆಲವೊಬ್ಬರಿಗೆ ಹಂಡ್ರೆಡ್ಕಿಂತ ಜಾಸ್ತಿನೂ ಆಗ್ಬೋದು, ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಫೀಟ್ವರೆಗೂ ಹೋಗ್ಬೋದು. ನಮ್ಮ ಅದೃಷ್ಟ ಈ ಕಡೆ ಕಡಿಮೆನೂ ಅಲ್ಲ, ಈ ಕಡೆ ಜಾಸ್ತಿನೂ ಅಲ್ಲ, ಆದಷ್ಟು ಕಡಿಮೆನೇ ಅಂತ ಹೇಳ್ಬೋದು. ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಫೀಟ್ ಅಂದ್ರೆ ಕಡಿಮೆನ ಅಂತ ಹೇಳ್ಬೋದು, ಬೇಗನ ಇದು ನೀರು ಬಿತ್ತು ಅಂತ ಹೇಳ್ಬೋದು. ಸಾಯಂಕಾಲ ಒಂದು ಆರು ಗಂಟೆಗೆ ನಾವು ಬೋರ್ ಹಾಕ್ಸಾಕತ್ತಿದ್ದೀವಿ. ರಾತ್ರಿ ಹತ್ತುವರೆವರೆಗೂ ಒಂದು ಮೂರು ತಾ ಮೂರುವರೆ ತಾಸು ಬೋರ್ ಹಾಕ್ಸಿದ್ದೀವಿ. ಆರು ಗಂಟೆಗೆ ಬೋರ್ ಹಾಕ್ಲಿಕ್ಕತ್ಮೇಲೆ ಏಳು ಗಂಟೆಗಂತ್ರ ಕರೆಕ್ಟಾಗಿ ನಮ್ಗೆ ನೀರು ಬಂತು. Hundred fee hundred and twenty ಫೀಟಿಗೆನ ನೀರು ಬಂತು. ಆದರೂ ಕೂಡ ನಾವು ತ್ರೀ ಹಂಡ್ರೆಡ್ ಟ್ವೆಂಟಿ ಫೀಟ್ವರೆಗೂ ಬೋರ್ ಹಾಕ್ಸಿದ್ದೀವಿ. ಅಂದರೆ ಇನ್ ಕೇಸ್ ಬೇಸಿಗೆಯಲ್ಲಾಗಲಿ ಅಥವಾ ಬರಗಾಲದಲ್ಲಾಗಲಿ ಯಾವಾಗೂ ನೀರಿನ ಕೊರತೆ ಆಗಬಾರ್ದು ಅಂಥೇಳಿ ಜಾಸ್ತಿ ಫೀಟನ್ನು ಇಳಿಸ್ತಾರಂತ. ಆಲ್ಮೋಸ್ಟ್ ಎಲ್ಲರೂ ಒಂದು ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಫೀಟ್ವರೆಗೂ ಬೋರ್ ಹಾಕ್ತಾರಂತ. ನಮ್ಮದು ನೀರು ಚೆನ್ನಾಗಿ ಬಿದ್ದಿದ್ರಿಂದ ನಾವು ತ್ರೀ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಫೀಟಿಗೆನ ಸ್ಟಾಪ್ ಮಾಡಿಸಿದ್ವಿ. ಇಲ್ಲೊಂದು ಪೈಪ್ ಹಾಕಿದಾರೆ ನೋಡಿರಿ, ಪ್ಲಾಸ್ಟಿಕ್ದು ದೊಡ್ಡದೊಂದು ಪೈಪ್ ಹಾಕಿದರು. ಟ್ವೆಂಟಿ ಫೀಟಿದ್ದು ಒಂದು ಐದು ಆರು ಪೈಪ್ ಹಾಕಿದ ಮೇಲೆ ಇದೊಂದು ಪೈಪ್ ಇಳಿಸಿ ಇದ್ರೊಳಗೆ ಮತ್ತೆ ಎಕ್ಸ್ಟ್ರಾ ಪೈಪ್ ಎಲ್ಲನೂ ಇಳಿಸ್ತಾರೆ. ಇವಾಗ ನೀರು ಕೂಡ ಬೀಳೋದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಕ್ಲೀನಾಗಿ ಅಬ್ಸರ್ವ್ ಮಾಡ್ತಾ ಹೋಗ್ರಿ, ನಿಮಗೂ ಒಂದು ಐಡಿಯಾ ಬರ್ತೈತಿ. ಸ್ಟಾರ್ಟಿಂಗ್ ನೀರು ಬಂದಾಗ ಯಾವ ರೀತಿ ಇರ್ತೈತಿ, ನೆಕ್ಸ್ಟ್ ಜೋರಾಗಿ ನೀರು ಬಿದ್ದಾಗ ಯಾವ ರೀತಿ ಇರ್ತೈತಿ ಅನ್ನೋದನ್ನು ಎಲ್ಲ ಹೆಣ್ಮಕ್ಳು ಈ ವಿಡಿಯೋ ನೋಡೋದ್ರಿಂದ ನೀವು ಕೂಡ ತಿಳ್ಕೊಬೋದು. ಇದನ್ನು ತಿಳಿಸ್ಲಿಕ್ಕೆ, ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ನನಗಂತೂ ಫುಲ್ ಹ್ಯಾಪಿ ಐತೆ ನೋಡಿರಿ. ಎಷ್ಟು ಹತ್ತಿರದಿಂದ ಯಾವಾಗಲೂ ನೋಡಿದ್ದಿಲ್ಲ. ಇಲ್ಲಿ ನೋಡಿರಿ, ಇವಾಗ hundred and twenty feet bore ಹಾಕ್ಸಿದ ತಕ್ಷಣ ಈ ರೀತಿ ನೀರು ಕಾರಂಜಿ ಥರ ಚಿಮ್ತಿರ್ತೈತೆ ನೋಡಿರಿ. ಭೂಮಿಗೆ ಸ್ಟ್ರೇಟಾಗಿ ಬೀಳ್ತಿರಂಗಿಲ್ಲ, ಆಮೇಲೆ ಜಾಸ್ತಿ ಫೋರ್ಸೇಬಲ್ ಆಗಿ ನೀರು ಬೀಳ್ತಿರಂಗಿಲ್ಲ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ ಸ್ವಲ್ಪ ಅಲ್ಲಿ ಕಾರಂಜಿ ಥರ ಪೈಪ್ ಯಾವ ಥರ ತಿರುಗಿ ತಿರುಗಿ ಭೂಮಿ ಒಳಗೆ ಹೋಗ್ತಿರ್ತೈತೆ, ಅದೇ ಥರ ಪೈಪ್ ಜೊತೆಗೆನ ಕಾರಂಜಿ ಥರ ರೌಂಡಾಗ ನೀರು ಚಿಮ್ಕಿಸ್ತಿರ್ತೈತಿ. ಎಟ್ಲೀಸ್ಟ್ ಅಲ್ಲಿಗೆ ಒಂದು ಭೂಮಿ ಒಳಗೆ ನೀರು ಬಂತು, ಒಂದು ಜರಿ ಸಿಕ್ತಿ ಅನ್ನೋದೊಂದು ಐಡಿಯಾ ಬರ್ತೈತೆ ಬೋರಿನವ್ರಿಗೆ ಆತು ನಮಗಾತು. ಈಗ ನೋಡಿರಿ, ಜಾಸ್ತಿ ಹಾಗೆ hundred and forty sixty eighty ಈ ಥರ ಹಾಗೇ ಹಾಕ್ತಾ ಹಾಕ್ತಾ ಹೋದಾಗ ಇನ್ನೂ ಜೋರಾಗಿ ನೀರು ಬಂತು. ನಾವು ಕನ್ಸಿಡರ್ ಮಾಡಿದ್ದು ಹಂಡ್ರೆಡ್ ಆ್ಯಂಡ್ ಏಯ್ಟಿ ಫೀಟಿಗೆ ನೀರು ಬಂತು ಪಕ್ಕ ಅಂಥೇಳಿ, ಆದ್ರೆ ಅದು ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಫೀಟಿಗೆನ ಬಂದಿತ್ತು. ಜಾಸ್ತಿ ನೀರು ಬಂದಮೇಲೆ ನೋಡಿರಿ, ಭೂಮಿಗೆ ಸ್ಟ್ರೇಟಾಗಿ ಈ ರೀತಿ ಬೀಳ್ತಿರ್ತೈತಿ. ಅಲ್ಲಿ ಬೀಳೋ ನೀರು ನೋಡಿ ವೇಸ್ಟ್ ಮಾಡಬಾರದಪ್ಪ, ಬೋರ್ ಹಾಕ್ಸೋದು ಸಾಕು ಮಾಡಬೇಕು ಅಂತ ನಮಗೆ ಅನ್ಸಾಕತ್ತಿತ್ತು.
ಇವಾಗ ನೀರಿನ ಹಾಹಾಕಾರ ಎಷ್ಟೊಂದು ಐತ್ಲ, ಇಷ್ಟು ಯಾಕೆ ವೇಸ್ಟ್ ಮಾಡ್ತಾರೋ, ಸ್ಟಾಪ್ ಮಾಡಿಬಿಡ್ಬೇಕಂತಿತ್ತು. ಆದ್ರೆ ನಮಗೆ ಫಸ್ಟ್ ಟೈಮ್ ಬೋರ್ ಹಾಕ್ಸಾಕತ್ತೀವಲ್ಲ, ನಮಗೆ ಅಷ್ಟೊಂದು ಇದ್ರ ಬಗ್ಗೆ ನಾಲೆಜ್ ಇರಲಿಲ್ಲ, ಎಷ್ಟು ಫೀಟ್ ಹಾಕ್ಬೇಕನ್ನೋದು ಐಡಿಯಾ ಇರಲಿಲ್ಲ. ಆಮೇಲೆ ಭೂಮಿ ಒಳಗಿನ ನೀರು ಯಾರಿಗೂ ಹೇಳೋಕ್ಕಾಗಂಗಿಲ್ಲ ನೋಡ್ರಿ, ಎಷ್ಟು ಫೀಟಿಗೆ ನೀರು ಬೀಳ್ತೈತಿ, ಯಾವಾಗ ಬೀಳ್ತೈತಿ ಅಂತ. ಅದು ನೀರು ಬಿದ್ದ ಮೇಲೇನ ನೀರು ನೋಡ್ಕೊಂಡನ ನಾವು ಎಷ್ಟು ಫೀಟ್ ಹಾಕ್ಬೇಕನ್ನೋದು ಡಿಸೈಡ್ ಮಾಡಬೇಕಾಗ್ತೈತಿ. ಅಲ್ಲಿದ್ದಂಥ ಜನರು ಎಲ್ಲರೂ ತಮ್ಮ ಎಕ್ಸ್ಪೀರಿಯನ್ಸ್ ಹೇಳಾಕತ್ತಿದ್ರು. ಇಲ್ಲ, ಒಬ್ಬೊಬ್ರಿಗೆ ನೀರು ಬಿಟ್ಟು ಬಿಟ್ಟು ಬೀಳ್ತಿರ್ತೈತಿ, ನಡುವು ಸ್ಟಾಪ್ ಆಗ್ತೈತಿ, ಮತ್ತೆ ಒಂದು ಫಿಫ್ಟಿ ಟ್ವೆಂಟಿ ಹಂಡ್ರೆಡ್ ಫೀಟ್ ಹಾಕಿದ ಮೇಲೆ ಮತ್ತೆ ಬೀಳ್ತೈತಿ, ಮತ್ತೆ ಸ್ಟಾಪ್ ಆಗ್ತೈತಿ. ಆ ರೀತಿ ಆಗ್ತಿತ್ತಂದ್ರೆ ಬರಗಾಲದಲ್ಲಿ ಬೇಸಿಗೆಯಲ್ಲಿ ನೀರಿನ ಕೊರತೆ ಆಗ್ತೈತಿ, ಜಾಸ್ತಿ ಫೀಟ್ ಇಳಿಸ್ಬೇಕಾಗ್ತೈತಿ. ನಿಮ್ಮದು ಆ ಥರ ಇಲ್ಲ, ನಿಮ್ಮದು ಒನ್ ಫಿಫ್ಟಿ ಫೀಟಿಗೆನ ನೀರು ಬಿದ್ದಿದ್ದು ಹಾಗೆ ಏಕ ಕಂಟಿನ್ಯೂಯಸ್ಲಿ ನೀರು ಬೀಳಾಕತೈತಿ, ಎಲ್ಲೂ ಮಧ್ಯದಲ್ಲಿ ಸ್ಟಾಪ್ ಆಗಿಲ್ಲ ಅಂದಮೇಲೆ ನಿಮಗೆ ಯಾವಾಗೂ ನೀರಿನ ಕೊರತೆ ಬರೋಂಗಿಲ್ಲ. ಸುಮ್ಮನೆ ಯಾಕೆ ಇನ್ವೆಸ್ಟ್ ಮಾಡ್ತೀರಿ, ಸ್ಟಾಪ್ ಮಾಡಿರಿ ಅನ್ನಕತ್ತಿದ್ರು. ಕೆಲವೊಬ್ಬರು ಇರಲಿ ಚೆನ್ನಾಗಿ ಬಿದ್ದೈತೆ ಅಂತ ಸ್ಟಾಪ್ ಮಾಡಬೇಡ್ರಿ, ಇನ್ ಫ್ಯೂಚರ್ ಬಗ್ಗೆ ನೀವು ಯೋಚನೆ ಮಾಡಿರಿ. ಒಂದು ಸರ್ತಿ ಬೋರ್ ಹಾಕಿ ಮನೆ ಕಟ್ಟಿದ ಮೇಲೆ ಮತ್ತೆ ಏನೂ ಮಾಡೋಕೆ ಬರೋಂಗಿಲ್ಲ. ಇವಾಗ ಇನ್ನೊಂದು ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ವರೆಗೂ ಇಳಿಸಿಬಿಡ್ರಿ, ಏನಾಗುತ್ತೆ ಆಗಲಿ, ಇನ್ನೂ ಸ್ವಲ್ಪ ಖರ್ಚಾದ್ರೆ ಆಗಲಿ ಅಂತ ಕೆಲವೊಬ್ರು ಹೇಳಾಕತ್ತಿದ್ರು. ನಮಗೆ ಯಾರ್ದು ಕೇಳಬೇಕಂತ ಡಬಲ್ ಮೈಂಡೆಡ್ ಆಗಾಕತ್ತಿತ್ತು. ಆದರೂ ಕೂಡ ನೋಡ್ತಾ ನೋಡ್ತಾ ಕಂಟಿನ್ಯೂಯಸ್ಲಿ ನೀರು ಬೀಳೋದು ನೋಡಿ ನೋಡಿ ನಮಗೆ ಸುಮ್ಮನೆ ಡೆಡ್ ಇನ್ವೆಸ್ಟ್ಮೆಂಟ್ ಬೇಡ, ಒನ್ ಏಯ್ಟಿ ಫೀಟಿಗೆನ ಪಕ್ಕಾ ನೀರು ಬಿದ್ದಿತ್ತು. ತ್ರೀ ಹಂಡ್ರೆಡ್ ಟ್ವೆಂಟಿ ಫೀಟ್ವರೆಗೂ ಹಾಕ್ಸಿದ್ದೀವಿ. ಇನ್ನು ಅಷ್ಟಕ್ಕೆ ಸ್ಟಾಪ್ ಮಾಡೋಣ ಅಂಥೇಳಿ ನಾವು ತ್ರೀ ಹಂಡ್ರೆಡ್ ಟ್ವೆಂಟಿ ಫೀಟಿಗೆ ಸ್ಟಾಪ್ ಮಾಡಿದ್ವಿ. ಇಲ್ಲಿ ನೋಡಿರಿ ನೀರು ಎಷ್ಟು ಚೆನ್ನಾಗಿ ಬೀಳಾಕತ್ತೈತೆ ಅಂಥೇಳಿ. ಬೋರ್ವೆಲ್ ಪೂಜಾದಾತು, ನೀರು ಬೀಳಿಸೋದಾಯಿತು, ಎಲ್ಲನೂ ನನಗೆ ಸಾಧ್ಯ ಆದಷ್ಟು ವಿಡಿಯೋವನ್ನು ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.